ನಮಸ್ಕಾರ ವೀಕ್ಷಕರೇ, ಇದು Karnataka super fast news channel. ನಾನು ನಿಮ್ಮ ನಾಗವೇಣಿ ಹುಲಿಗೇರಿ. ಇದೀಗ ಬಂದ ಬ್ರೇಕಿಂಗ್ ನ್ಯೂಸ್.
ಹುಕ್ಕೇರಿ ತಾಲೂಕಿನ ಬಡಕುಂದ್ರಿ ಗ್ರಾಮದಲ್ಲಿ ಶ್ರೀ ಹೊಳೆಮ್ಮಾದೇವಿ ಕ್ರಿಕೆಟ್ ಕ್ಲಬ್ ಅವರು ದೀಪಾವಳಿ ಪ್ರಯುಕ್ತ ಆಯೋಜಿಸಿದ ಕ್ರಿಕೆಟ್ ಪಂದ್ಯಾವಳಿಗೆ ಚಾಲನೆ ನೀಡಿ ಮಾತನಾಡಿದ ಜಿಲ್ಲಾ ಪಂಚಾಯತ್ ಸದಸ್ಯರು ಶ್ರೀ ಪವನ್ ಕತ್ತಿಯವರು, ಲಾಕ್ಡೌನ್ದಿಂದ ಬಂದ್ ಆಗಿರುವ ಕ್ರೀಡಾ ಚಟುವಟಿಕೆ ಮತ್ತೆ ಪ್ರಾರಂಭವಾಗಿದ್ದು, ಕ್ರೀಡಾ ಚಟುವಟಿಕೆಗಳಿಗೆ ಅಗತ್ಯ ಸಹಕಾರ ನೀಡುವುದು ತಿಳಿಸಿದರು. ಬಿಜೆಪಿ ಯುವ ಧುರೀಣ ಶ್ರೀ ಮಾರುತಿ ಅಷ್ಟಗಿ ಮಾತನಾಡಿ, ಯುವಕರು ಮುಂದೆ ಬರುವ ದಿನಗಳಲ್ಲಿ ಉತ್ತಮವಾಗಿ ಕ್ರಿಕೆಟ್ ಪಂದ್ಯಾವಳಿಗಳನ್ನು ಆಡುವ ಮುಖಾಂತರ ದೇಶಕ್ಕೆ ಮತ್ತು ರಾಜ್ಯ ಟೀಮ್ಗಳಿಗೆ ಈ ಭಾಗದಿಂದ ಆಯ್ಕೆಯಾಗಲಿ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಗ್ರಾಮಸ್ಥರು ಸಿದ್ದು ಬ ಮಾನಗಾವಿ, ಪರಪ್ಪ ಬ ಮಗದುಂ, ಮಲ್ಲು ಗುಡ್ಸಿ ಹಾಗೂ ಆಯೋಜಕರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಬಡಕುಂದ್ರಿ ಪಿಕೆಪಿಎಸ್ ಆಡಳಿತ ಮಂಡಳಿ ಸದಸ್ಯರಿಂದ ಶ್ರೀ ಪವನ್ ಕತ್ತಿಯವರಿಗೆ ಸತ್ಕರಿಸಲಾಯಿತು.
ಸರ್, ಹಲವು ದಿನಗಳಿಂದ ಕ್ರೀಡಾ ಚಟುವಟಿಕೆಗಳಿಗೆ ಬಂದಾಗಿದ್ದು ರೀ, ಈಗ ಮತ್ತೆ ಸ್ಟಾರ್ಟ್ ಆಗ್ಯಾವ ರೀ ಇದು ಲಾಕ್ಡೌನ್ನಿಂದ. ಅದಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಇವತ್ತು ನಮ್ಮ ಬಡಕುಂದ್ರಿಯಲ್ಲಿ ಹೊಳೆಮ್ಮದೇವಿ ಜಾತ್ರೆಯ ನಿಮಿತ್ತ ಹಾಗೂ ದೀಪಾವಳಿಯ ನಿಮಿತ್ತ ಈ ಹಾಫ್ ಪಿಚ್ ಕ್ರಿಕೆಟ್ ಟೂರ್ನಮೆಂಟನ್ನು ನಮ್ಮ ಬಡಕುಂದ್ರಿಯ ಯುವ ಜನಾಂಗ ಹಾಗೂ ಹಿರಿಯರು ಕೂಡಿ ಆ, ಈ ಸುತ್ತಮುತ್ತಲ ಗ್ರಾಮಗಳ ಏನು ಯುವಕರಿದ್ದಾರೆ, ಅವರು ಲಾಕ್ಡೌನಿಂದ ಏನು ಮನೇಲಿ ಕೂತಿದ್ರು, ಅವರನ್ನು ಇಲ್ಲಿ ತಂದು ಒಂದು ವೇದಿಕೆಯನ್ನು ಕೊಟ್ಟಿದ್ದಾರೆ. ಈ ವೇದಿಕೆ ಏನಂದ್ರಪ್ಪ, ಆ, ಈ ಲಾಕ್ಡೌನಿಂದ ಏನು ಇವತ್ತು ಎಲ್ಲರೂ ಬೇಸತ್ತಿದ್ರು, ಏನು ತಮ್ಮ ಚಟುವಟಿಕೆಗಳಲ್ಲಿ ಏನು ಏನು ತೊಡ್ಲಾಕ್ ಆಗತ್ತಿರಲಿಲ್ಲ. ಬಟ್ ಈ ಒಂದು ಆಟದಿಂದ ಏನಾಗಿದೆ ಅಂದ್ರೆ, ಇವತ್ತು ಈ ಸುತ್ತಮುತ್ತ ಗ್ರಾಮಗಳಿಂದ ಎಲ್ಲ ಮಿತ್ರರು ಕೂಡಿ ಅಥವಾ ಎಲ್ಲ ಆ, ಬೇರೆ ಊರವ್ರು ಕೂಡಿ ಇಲ್ಲಿ ಒಂದು ಈ ಗ್ರೌಂಡ್ದೊಳಗೆ ಈ ಆಟವನ್ನು ಆಡಿ, ಅಂದ್ರೆ ತಮ್ಮ ಒಂದು ಏನು ಅಳಿವಿಳು ಇತ್ತು ಅಂದ್ರೆ ಏನು ಹೊರಗೆ ಹೋಗಕ್ಕೆ ಆಗುವತ್ತು ಹಂಗ ಈಗ ಈ ಆಟದಿಂದ ಅವರು ಅದನ್ನ ಪಡ್ಕೊಳ್ತಾ ಇದ್ದಾರೆ. ಹಾಗೆ ಆ, ಮುಂಬರುವ ದಿನಮಾನಗಳಲ್ಲಿ ಆ, ಈ ಹಾಫ್ ಪಿಚ್ ಕ್ರಿಕೆಟ್ ಇವತ್ತು ಆ, ಒಂದು ದೊಡ್ಡ ಮಟ್ಟದಲ್ಲಿ ಬೆಳೀತಾ ಇದೆ. ಇದು ಕೂಡ ಗ್ರಾಮದಲ್ಲಿ, ಆ, ನಮ್ಮ ಜಿಲ್ಲೆಯೊಳಗೆ ಈ ಗ್ರಾಮದಲ್ಲಿ ಒಂದು ದೊಡ್ಡ ಮ- ಮಟ್ಟದೊಳಗೆ ಇದು ಬೆಳಿಬೇಕು. ಮತ್ತು ಹಂಗೆ ಯುವಕರು ತೊಗೊಂಡು ಹೋಗ್ರಿ, ಮತ್ತು ಅದಕ್ಕೆ ಏನೇನು ಸಹಾಯ ಬೇಕು ಅಥವಾ ಏನಾರ ಮುಂದಿನ ದಿನಮಾನಗಳಲ್ಲಿ ನಾವೆಲ್ಲ ಇವೆಲ್ಲ ಕೂಡಿ ಅದನ್ನು ಮಾಡೋಣ ಅಂತ ಹೇಳಿ ಆ, ಸಂಘಟಿತರಕ್ಕೆ ಈ ಟೂರ್ನಮೆಂಟನ್ನು ಯಶಸ್ವಿ ಮಾಡಲಿಕ್ಕೆ ಅವ್ರಿಗೆ ಧನ್ಯವಾದ ಕೋರ್ತಾ ನಾನು ಮಾತು.
ಹೊಳೆಮ್ಮಾದೇವಿ ಕ್ರಿಕೆಟ್ ಕ್ಲಬ್ ಹಾಫ್ ಪಿಚ್ ಒಂದು ಪಂದ್ಯಾವಳಿಯನ್ನು ಹಮ್ಮಿಕೊಂಡಿದೆ. ಈ ಪಂದ್ಯಾವಳಿ ಉದ್ಘಾಟನೆಗಾಗಿ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಂತಹ ಸನ್ಮಾನ್ಯ ಪೃಥ್ವಿಯನ್ನ ಕತ್ತಿಯವರು ಬಂದಿದ್ದರು. ಇದು ಅತ್ಯುತ್ತಮ ಬೆಳವಣಿಗೆ. ಕಾರಣ ಯುವ ಜನಾಂಗ ತಮ್ಮ ಸಾಮರ್ಥ್ಯವನ್ನು ತೋರಿಸಲು ಇದೊಂದು ಉತ್ತಮ ವೇದಿಕೆಯಾಗಿದೆ. ಯಾಕಂದ್ರೆ ಇತ್ತೀಚೆಗೆ I P L ನೋಡಿ ಅವರಲ್ಲಿ ಸಹ ಜೋಶ್ ಉಂಟಾಗಿದೆ. ನಾವು ಸಹ ಆ ರೀತಿಯಲ್ಲಿ ಆಡ್ಬೇಕಂತಾರೆ. ಅದಕ್ಕಾಗಿ ಇಲ್ಲಿ ಹಾಫ್ ಪಿಚ್ ಆಡಿದಂಥ ಹುಡುಗರು ಏನು ನಾವು ಯುವ ಜನಾಂಗ ಅಂತೀವಿ, ಅವ್ರು ಆಡಲಿ, ಇನ್ನೂ ಹೆಚ್ಚಿಗೆ ಅವರು ಆಟ ಆಡ್ತಾ ಆಡ್ತಾ ಮುಂದಿನ ದಿನಮಾನದಲ್ಲಿ ನಮ್ಮ ಆ, ಭಾರತ ದೇಶಕ್ಕೆ ಮತ್ತು ಇನ್ನೂ ನಮ್ಮ ಕರ್ನಾಟಕದ ರಣಜಿ ತಂಡಕ್ಕೆ ಆಯ್ಕೆ ಆಗಲಿ. ಅಂತಹ ಒಂದು ಕ್ರಿಕೆಟನ್ನು ನನ್ನ ಯುವ ಜನಾಂಗ ಆಡಲಿ ಅಂತೇಳಿ ಅವರಿಗೆ ನಾನು ಶುಭ ಹಾರೈಸ್ತಾ ಇದ್ದೀನಿ.